ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿರತಕ್ಕಂಥ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ, ಅದು ನಮ್ಮ ಹೆಮ್ಮೆಯ ವಿಜಯಪುರ ನಗರದ ಪ್ರಸಿದ್ಧ ಸ್ಥಳಗಳು ಯಾವುವು ಮತ್ತು ಅವುಗಳ ಇತಿಹಾಸದ ಬಗ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ವಿಜಯಪುರ ನಗರವು ಕೆಲವು ಪ್ರಸಿದ್ಧ ಖ್ಯಾತಿಗಳನ್ನು ಹೊಂದಿದೆ. ಅದನ್ನು ನಿಮ್ಮ ಮುಂದೆ ಹೇಳಲು ಇಷ್ಟಪಡ್ತೇನೆ ಸ್ನೇಹಿತರೆ. ವಿಜಯಪುರ ನಗರವು ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆಯಾಗಿದೆ. ನಮ್ಮ ಬಸವನ ಬಾಗೇವಾಡಿಯು ಬಸವಣ್ಣನ ಜನ್ಮಸ್ಥಳವಾಗಿದೆ. ವಿಜಯಪುರವನ್ನು ಕರ್ನಾಟಕದ ಪಂಜಾಬ್ ಎಂದು ಕೂಡ ಕರೆಯುತ್ತಾರೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಅರಣ್ಯ ಹೊಂದಿದ ಜಿಲ್ಲೆ ಎಂದರೆ ಅದು ನಮ್ಮ ವಿಜಯಪುರ. ನಮ್ಮ ವಿಜಯಪುರವನ್ನು ಪಂಚ ನದಿಗಳ ಜಿಲ್ಲೆ ಎಂದು ಕೂಡ ಕರೆಯುತ್ತಾರೆ. ನಮ್ಮ ವಿಜಯಪುರದಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುತ್ತಾರೆ. ಮತ್ತು ನಮ್ಮ ವಿಜಯಪುರದ ಇಂಡಿ ತಾಲೂಕಿನ ಸಾಲೋಟಗಿಯು ರಾಷ್ಟ್ರಕೂಟರ ಶಿಕ್ಷಣದ ಕೇಂದ್ರವಾಗಿತ್ತು. ನಮ್ಮ ವಿಜಯಪುರ ನಗರದಲ್ಲಿರುವ ಇಬ್ರಾಹಿಂ ರೋಜಾವನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕೂಡ ಕರೆಯುತ್ತಾರೆ ಸ್ನೇಹಿತರೆ. ನಮ್ಮ ವಿಜಯಪುರವು ಅನೇಕ ಸ್ಮಾರಕಗಳನ್ನು ತನ್ನೊಳಗೆ ಬಚ್ಚಿಟ್ಟಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಜಯಪುರದಲ್ಲಿರುವ ಐತಿಹಾಸಿಕ ಸ್ಮಾರಕಗಳು ಯಾವುದು ಅನ್ನೋದು ತಿಳಿಯೋಣ. ಮೊದಲನೇದಾಗಿ ಗೋಲ್ ಗುಂಬಜ್. ನಮ್ಮ ಗೋಲ್ ಗುಂಬಜ್ ಗುಮ್ಮಟ ನಗರಿ ಎಂದು ಪ್ರಸಿದ್ಧವಾಗಿದೆ. ಇದನ್ನು ಗೋಪುರ ರೂಪದಲ್ಲಿ ನಿರ್ಮಿಸಲಾಗಿದೆ. ಈ ಸ್ಮಾರಕವು ಬಿಜಾಪುರ ಸುಲ್ತಾನ ಮೊಹಮ್ಮದ್ ಆದಿಲ್ ಶಾಗಾಗಿ 17ನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟ ಸಮಾಧಿಯಾಗಿದೆ. ಈ ವೃತ್ತಾಕಾರದ ಗುಮ್ಮಟವು ವಿಶ್ವದ ಅತಿ ದೊಡ್ಡ ಮಾನವ ನಿರ್ಮಿತ ಗುಮ್ಮಟವಾಗಿದೆ. ಇದನ್ನು ನಿರ್ಮಿಸಲು ಸತತ 30 ವರ್ಷಗಳನ್ನು ತೆಗೆದುಕೊಂಡಿತು ಮತ್ತು ಇದನ್ನು 1656ರಲ್ಲಿ ಪೂರ್ಣಗೊಳಿಸಲಾಯಿತು. ಗುಮ್ಮಟವು ಅತ್ಯುತ್ತಮವಾದ ಅಕೌಸ್ಟಿಕ್ ವೈಶಿಷ್ಟ್ಯಗಳನ್ನು ಹೊಂದಿರುವುದರಿಂದ ಮೃದುವಾದ ಪಿಸು ಮಾತುಗಳು ಸಹ ಸ್ಪಷ್ಟವಾಗಿ ಕೇಳಿಸುತ್ತವೆ. ಗೋಳಗುಮ್ಮಟವನ್ನು ಕಟ್ಟಲು ಗ್ರೇ ಬಸಾಲ್ಟ್ ಎಂಬ ಕಲ್ಲನ್ನು ಬಳಸಲಾಯಿತು. ಇದು ಅತ್ಯಂತ ಕಠಿಣ ಕಲ್ಲಾಗಿರುವುದರಿಂದ ಇದು ಬಹಳ ದಿನ ಉಳಿಯುವಂತೆ ಮಾಡುತ್ತದೆ. ಇದರ ಇನ್ನೊಂದು ವಿಶೇಷವೆಂದರೆ ಒಂದು ಬಾರಿ ಕೂಗಿದರೆ 7 ಬಾರಿ ಕೇಳಿಸುತ್ತದೆ. ಮತ್ತು ಈ ವಾಸ್ತುಶಿಲ್ಪಕ್ಕೆ ಹಾಗೂ ವಿಸ್ಮಯಕಾರಿಗೆ ನಮ್ಮ ವಿಜಯಪುರವು ಹೆಸರುವಾಸಿಯಾಗಿದೆ. ಇಬ್ರಾಹಿಂ ರೋಜಾವನ್ನು ಕರ್ನಾಟಕದ ತಾಜ್ ಮಹಲ್ ಎಂದು ಕೂಡ ಕರೆಯುತ್ತಾರೆ ಸ್ನೇಹಿತರೆ. ಇದರ ಶಿಲ್ಪಿ ಮಲ್ಲಿಕ್ ಸಂದಾಲ್. ಮತ್ತು ಈ ಇಬ್ರಾಹಿಂ ರೋಜಾದಲ್ಲಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಮತ್ತು ಆತನ ಪತ್ನಿಯ ಸಮಾಧಿಯು ಇದೆ ಎಂದು ಹೇಳ್ತಾರೆ. ಇದನ್ನು 17ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು ಸ್ನೇಹಿತರೆ. ವಿಶ್ವವಿಖ್ಯಾತ ತಾಜ್ ಮಹಲ್ ಕಟ್ಟಲು ಈ ನಮ್ಮ ಇಬ್ರಾಹಿಂ ರೋಜಾ ಸ್ಫೂರ್ತಿದಾಯಕವಾಗಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಮತ್ತು ಈ ಇಬ್ರಾಹಿಂ ರೋಜಾದ ಗೋಡೆಗಳ ಮೇಲೆ ಪರ್ಷಿಯನ್ ಭಾಷೆಯಲ್ಲಿ ಪವಿತ್ರ ಕುರಾನ್ನ ಹಲವು ಪ್ರಮುಖ ಸಾಲುಗಳನ್ನು ಕೆತ್ತಲಾಗಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ನಮ್ಮ ವಿಜಯಪುರ ನಗರದ ಶಿವಗಿರಿಯು ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಶಿವನ ಮೂರ್ತಿಯಾಗಿದೆ ಮತ್ತು ಇದನ್ನು ಬಸಂತ್ ಕುಮಾರ್ ಪಾಟೀಲ್ ಹಾಗೂ ಅವರ ಕುಟುಂಬದವರು ಪ್ರತಿಷ್ಠಾಪನೆ ಮಾಡಿದರು. ಇದು 85 ಅಡಿ ಎತ್ತರ ಹಾಗೂ 1500 ಟನ್ಗಳಷ್ಟು ತೂಗುತ್ತದೆ. ಭಗವಾನ್ ಶಿವನಿಗೆ ಸಂಬಂಧಿಸಿದ ಪೌರಾಣಿಕ ಕಥೆಗಳನ್ನು ಭಕ್ತರು ಕಲಿಯಲು ಸಹಾಯವಾಗುವಂತೆ ಶಿವಚರಿತೆಯನ್ನು ದೇವಾಲಯದ ಒಳಗೋಡೆಗಳ ಮೇಲೆ ಕೆತ್ತಲಾಗಿದೆ. ಇದನ್ನು ಬಸಂತವನ ಗಾರ್ಡನ್ ಎಂದು ಕೂಡ ಕರೆಯುತ್ತಾರೆ. ಶಿವನ ಕೊರಳಲ್ಲಿರುವ ಪ್ರತಿ ರುದ್ರಾಕ್ಷಿಯು 50 ಕೆಜಿ ತೂಕವನ್ನು ಒಳಗೊಂಡಿದೆ ಅಂತ ಹೇಳ್ತಾರೆ. ಮೊಹಮ್ಮದ್ ಆದಿಲ್ ಶಾನ ಮಗ ಎರಡನೆಯ ಅಲಿ ಆದಿಲ್ ಶಾ ಬಾರಾ ಕಮಾನನ್ನು ನಿರ್ಮಿಸಿದನು ಮತ್ತು ಇದನ್ನೇ ಆತನ ಸಮಾಧಿಯ ಸ್ಥಳವನ್ನಾಗಿ ಆಯ್ಕೆ ಮಾಡಿಕೊಂಡನು. ಈ ಬಾರಾ ಕಮಾನ್ನ ಶಿಲ್ಪಿ ಮಲ್ಲಿಕ್ ಸಂದಾಲ್ ಮತ್ತು ಬಾರಾ ಕಮಾನನಲ್ಲಿ ಬಾಸಾಲಿಕ್ ಎಂಬ ಕಲ್ಲನ್ನು ಬಳಸಿ ಕಮಾನನ್ನು ನಿರ್ಮಾಣ ಮಾಡಿದ್ದಾರೆ. ಈ ಬಾರಾ ಕಮಾನನ್ನು ಮೊದಲು ಅಲಿರೋಜಾ ಎಂದು ಕೂಡ ಕರೆಯುತ್ತಿದ್ದರು. ಈ ಬಾರಾ ಕಮಾನಿನಲ್ಲಿ 7 ಕಮಾನು ಮಾತ್ರ ಪೂರ್ತಿಯಾಗಿ ನಿರ್ಮಾಣವಾಗಿದೆ. ಆದರೆ ಇನ್ನೂ 5 ಕಮಾನು ಅರ್ಧದಲ್ಲೇ ನಿಂತಿವೆ. ಕಾರಣ, 8ನೇ ಕಮಾನು ನಿರ್ಮಾಣ ಮಾಡುವಷ್ಟರಲ್ಲಿ ಎರಡನೇ ಅಲಿ ಆದಿಲ್ ಶಾ ತನ್ನ ಸ್ವಂತ ತಂದೆಯಿಂದಲೇ ಮೋಸದಿಂದ ಹತ್ಯೆಯಾಗ್ತಾನೆ. ಕಾರಣ ಏನಂದರೆ, ಈ ಬಾರಾ ಕಮಾನ್ನ ಖ್ಯಾತಿಯು ಗೋಲ್ ಗುಂಬಜ್ಗಿಂತ ಹೆಚ್ಚು ಖ್ಯಾತಿಯಾಗಬಾರದೆಂದು. ಈ ಬಾರಾ ಕಮಾನ 7 ಕಮಾನ್ ಪೂರ್ತಿಯಾಗಿದ್ದರೂ ಕೂಡ ಇದನ್ನು ಬಾರಾ ಕಮಾನ್ ಎಂದೇ, ಅಂದರೆ 12 ಕಮಾನ್ ಅಂತಲೇ ಕರೆಯುತ್ತಾರೆ. ಕಾರಣ ಏನೆಂದರೆ, ಈ ಬಾರಾ ಕಮಾನ್ನ ಉಸ್ತುವಾರಿ ಮಂತ್ರಿ ಶಾ ನವಾಜ್ ಖಾನ್ರ 12ನೇ ಸ್ಮಾರಕವಾಗಿದೆ. ಅವರ ಸವಿ ನೆನಪಿಗಾಗಿ ಇದನ್ನು ಬಾರಾ ಕಮಾನ್ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಗಗನ್ ಮಹಲ್ ಇದು ಆಗಿನ ಕಾಲದ ಆದಿಲ್ ಶಾ ರಾಜವಂಶಸ್ಥರ ದರ್ಬಾರ್ ಹಾಲ್ ಆಗಿತ್ತು. ಈ ದರ್ಬಾರ್ ಹಾಲ್ನಲ್ಲಿ ಅನೇಕ ಪ್ರಶ್ನೋತ್ತರಗಳು ಹಾಗೂ ಪ್ರಜೆಗಳ ಹಿತಾಸಕ್ತಿಯ ಬಗ್ಗೆ ಚರ್ಚೆ ಮಾಡುತ್ತಿದ್ದರು. ರಾಜರ ದರ್ಬಾರ್ ನಡೆಯುವಾಗ ಶತ್ರುಗಳು ಆಕ್ರಮಣ ಮಾಡಬಾರದು ಎಂದು ಗಗನ್ ಮಹಲ್ನ ಪಕ್ಕದಲ್ಲಿ ಒಂದು ಕಂದಕ ಅಂದರೆ ಹೊಂಡವನ್ನು ನಿರ್ಮಿಸಿದ್ದರು ಮತ್ತು ಅದರಲ್ಲಿ ಮೊಸಳೆ ಹಾಗೂ ಹಾವುಗಳನ್ನು ಬಿಡುತ್ತಿದ್ದರು. ಕಾರಣ, ಶತ್ರುಗಳು ಆಕ್ರಮಣ ಮಾಡಲು ಬಂದರೆ ಈ ಕಂದಕವನ್ನು ದಾಟಿ ಬರಬೇಕು. ಆದರೆ ಈ ಕಂದಕ ಅಂದರೆ ಹೊಂಡವನ್ನು ದಾಟುವಾಗ ಈ ಹಾವು ಮತ್ತು ಮೊಸಳೆಗಳು ಕಚ್ಚಿ ಶತ್ರುಗಳು ನಾಶವಾಗಿ ಬಿಡುತ್ತಿದ್ದರು ಸ್ನೇಹಿತರೆ. ಉಪ್ಲಿ ಬುರ್ಜ್. ಈ ಉಪ್ಲಿ ಬುರ್ಜನ್ನು ಹೈದರ್ ಬುರ್ಜ್ ಎಂದು ಕೂಡ ಕರೆಯುತ್ತಾರೆ. ಇದನ್ನು 16ನೇ ಶತಮಾನದಲ್ಲಿ ಹೈದರ್ ಖಾನ್ ಎಂಬ ಆದಿಲ್ ಶಾನ ಸೇನಾಧಿಪತಿ ನಿರ್ಮಿಸಿದ್ದನು. ಈ ಬುರ್ಜ್ ಮೇಲೆ ನಿಂತರೆ ಇಡೀ ವಿಜಯಪುರದ ಸೌಂದರ್ಯವನ್ನು ನಾವು ನೋಡಬಹುದು.
ಮಲಿಕ್ ಇ ಮೈದಾನ್ ತೋಪು. ಈ ಮಲಿಕ್ ಇ ಮೈದಾನ್ ತೋಪು 16ನೇ ಶತಮಾನದಲ್ಲಿ ಇಬ್ರಾಹಿಂ ರೌಜಾ ಎಂಬ ಸುಲ್ತಾನ ತಾಳಿಕೋಟ ಕದನದಲ್ಲಿ ಸೋತ ನಂತರ ಈ ಮಲಿಕ್ ಇ ಮೈದಾನ್ ತೋಪವನ್ನು ನಿರ್ಮಿಸಿದನು. ಈ ಮಲಿಕ್ ಇ ಮೈದಾನ್ ತೋಪು 15 ಅಡಿ ಉದ್ದ ಹಾಗೂ 5 ಅಡಿ ವ್ಯಾಸ ಮತ್ತು 55 ಟನ್ ತೂಕವನ್ನು ಹೊಂದಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನೀವು ನಮ್ಮ ವಿಜಯಪುರ ನಗರದ ಸ್ಮಾರಕಗಳು ಹಾಗೂ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿದ್ರಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಅತಿ ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ.